ಸೊ ನೀವು ಒಂದು ಬಿಸ್ನೆಸ್ ಶುರು ಮಾಡಿದ್ದೀರಾ, ಸೂಪರ್. ಆದ್ರೆ ಎಲ್ಲರಿಗೂ ಎದುರಾಗೋ ಒಂದು ದೊಡ್ಡ ಸವಾಲು ಇದ್ದೇ ಇರುತ್ತೆ. ಅಂದ್ರೆ ಕಸ್ಟಮರ್ಸ್, ಗ್ರಾಹಕರನ್ನ ಗಳಿಸೋದು ಹೇಗೆ? Don't worry, ಇವತ್ತಿನ ಈ ಚರ್ಚೆಯಲ್ಲಿ ನಿಮ್ಮ ಬಿಸ್ನೆಸ್ನ ಬೆಳವಣಿಗೆಗೆ ಸರಿಯಾದ ದಾರಿಯನ್ನ ಹೇಗೆ ಕಂಡುಹಿಡಿಯೋದು ಅಂತ ಒಟ್ಟಿಗೆ ನೋಡೋಣ. ಹೌದು, ಇದು ಅಕ್ಷರಶಃ ಒಂದು ಕೋಟಿ ರೂಪಾಯಿ ಪ್ರಶ್ನೆ ಅಲ್ವಾ? ಗ್ರಾಹಕರು ಎಲ್ಲೆಡೆ ಇದ್ದಾರೆ, ಅದು ನಿಜಾನೇ. ಆದರೆ ನಮ್ಮ ಪ್ರಾಡಕ್ಟ್ಗೆ ಬೇಕಾಗಿರುವ ಸರಿಯಾದ ಗ್ರಾಹಕರನ್ನ ತಲುಪೋದು ಹೇಗೆ? ಸರಿ, ಬನ್ನಿ ಈ ದೊಡ್ಡ ಪ್ರಶ್ನೆಗೆ ಉತ್ತರ ಏನು ಅಂತ ಒಟ್ಟಿಗೆ ಹುಡುಕೋಣ. ಹಾಗಾದ್ರೆ ಬನ್ನಿ ಈ ವಿಷಯದ ಆಳಕ್ಕೆ ಇಳಿಯೋಣ. ನಮ್ಮ ಮೊದಲ ಸ್ಟಾಪ್ ಗಳಿಕೆಯ ಸವಾಲು. ಯಾಕಂದ್ರೆ ನೋಡಿ, ಯಾವುದೇ ಕಂಪನಿ ಬೆಳಿಬೇಕು ಅಂದ್ರೆ ಅದರ ಅಸಲಿ ಇಂಜಿನ್ ಇರೋದೇ ಹೊಸ ಗ್ರಾಹಕರನ್ನ ಗಳಿಸೋದ್ರಲ್ಲಿ. ಆಕ್ವಿಸಿಷನ್ ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಪ್ರಾಡಕ್ಟ್ ಯಾರಿಗೆ ನಿಜವಾಗ್ಲೂ ಬೇಕೋ ಅವರನ್ನ ಹುಡುಕೋದು. ಅಷ್ಟೇ ಅಲ್ಲ, ಅವರನ್ನ ಗ್ರಾಹಕರನ್ನಾಗಿ ಮಾಡ್ಕೊಳ್ಳಕ್ಕೆ ನಾವು ಎಷ್ಟು ಖರ್ಚು ಮಾಡ್ತೀವಿ ಅನ್ನೋದ್ರ ಮೇಲೆ ಒಂದು ಕಂಟ್ರೋಲ್ ಇಟ್ಕೊಳ್ಳೋದು. ಇದು ಒಂದ್ ರೀತಿ ಪರ್ಫೆಕ್ಟ್ ಬ್ಯಾಲೆನ್ಸ್ ಮಾಡಲೇಬೇಕಾದ ಆಟ. ಸರಿ, ಈ ಸವಾಲಿಗೆ ಪರಿಹಾರ ಏನು? ಬನ್ನಿ ಇದಕ್ಕೊಂದು ಮ್ಯಾಪ್ ಅಂದ್ರೆ ಒಂದು ನಕ್ಷೆ ರೆಡಿ ಮಾಡೋಣ. ಈ ನಕ್ಷೆಯಲ್ಲಿ ಗ್ರಾಹಕರನ್ನ ತಲುಪೋಕೆ ನಮಗೆ ಮೂರು ಪ್ರಮುಖ ದಾರಿಗಳು ಕಾಣಿಸ್ತವೆ. ನೋಡಿ, ನಮ್ಮ ಮ್ಯಾಪ್ನ ಮೂರು ಮುಖ್ಯ ಭಾಗಗಳು ಇವು. ಮೊದಲನೇದು ಡಿಜಿಟಲ್ ಚಾನೆಲ್ಸ್, ಎರಡನೇದು ಆರ್ಗ್ಯಾನಿಕ್ ಅಂದ್ರೆ ಸಹಜವಾದ ಬೆಳವಣಿಗೆ, ಮತ್ತು ಮೂರನೇದು ಪಾರ್ಟ್ನರ್ಶಿಪ್ಸ್. ಸರಿ, ಬನ್ನಿ ಒಂದೊಂದಾಗಿ ಈ ದಾರಿಗಳಲ್ಲಿ ನಮ್ಮ ಜರ್ನಿ ಶುರು ಮಾಡೋಣ. ಮೊದಲಿಗೆ ಡಿಜಿಟಲ್ ಚಾನೆಲ್ಸ್ ಬಗ್ಗೆ ಮಾತಾಡೋಣ. ನಮ್ಮ ಮ್ಯಾಪ್ನಲ್ಲಿ ಇದು ಮೊದಲನೇದು ಮತ್ತು ಬಹುಶಃ ಅತಿ ದೊಡ್ಡ ವಿಭಾಗ ಅಂತನೂ ಹೇಳ್ಬೋದು. ಅಂದ್ರೆ ಆನ್ಲೈನ್ ಜಗತ್ತಿನಲ್ಲಿ ಗ್ರಾಹಕರನ್ನ ಹೇಗೆ ಗಳಿಸೋದು ಅನ್ನೋದು. ಉದಾಹರಣೆಗೆ ಫೇಸ್ಬುಕ್ಕು, ಗೂಗಲ್ ಥರದ ಪ್ಲಾಟ್ಫಾರ್ಮ್ಗಳಲ್ಲಿ ಆಡ್ಸ್ ಕೊಡೋದು, ಎಸ್ಇಒ ಮೂಲಕ ನಮ್ಮ ವೆಬ್ಸೈಟ್ಗೆ ಜನರನ್ನ ಸೆಳೆಯೋದು ಅಥವಾ ಇನ್ಫ್ಲೂಯೆನ್ಸರ್ಗಳ ಜೊತೆ ವರ್ಕ್ ಮಾಡೋದು, ಇವೆಲ್ಲ ಇದ್ರಲ್ಲೇ ಬರುತ್ತೆ. ಇದರಲ್ಲಿರೋ ದೊಡ್ಡ ಅಡ್ವಾಂಟೇಜ್ ಏನು ಅಂದ್ರೆ ನಮ್ಮ ಪ್ರಾಡಕ್ಟ್ಗೆ ಬೇಕಾದ ತುಂಬಾನೇ ನಿರ್ದಿಷ್ಟ ಗ್ರಾಹಕರನ್ನು ನಾವು ನಿಖರವಾಗಿ ಟಾರ್ಗೆಟ್ ಮಾಡಬಹುದು. ಸರಿ, ಈಗ ನಮ್ಮ ಎರಡನೇ ದಾರಿಗೆ ಹೋಗೋಣ, ಆರ್ಗ್ಯಾನಿಕ್ ಬೆಳವಣಿಗೆಯ ಚಾನೆಲ್ಗಳು. ಇಲ್ಲಿ ಏನಾಗತ್ತೆ ಅಂದ್ರೆ ನಾವು ನೇರವಾಗಿ ದುಡ್ಡು ಕೊಟ್ಟು ಕಸ್ಟಮರ್ಸ್ ತರೋದಲ್ಲ, ಬದಲಾಗಿ ಅವರನ್ನ ಗಳಿಸ್ತೀವಿ. ರೆಫರೆಲ್ಗಳು ಅಂದ್ರೆ ಒಬ್ಬ ಕಸ್ಟಮರ್ ಇನ್ನೊಬ್ಬರಿಗೆ ನಮ್ಮ ಬಗ್ಗೆ ಹೇಳೋದು ಅಥವಾ ಬಾಯಿ ಮಾತಿನ ಪ್ರಚಾರ, you know word of mouth. ಇವೆಲ್ಲ ಸ್ವಲ್ಪ ನಿಧಾನವಾಗಿ ಕೆಲಸ ಮಾಡ್ಬೋದು ನಿಜ. ಆದ್ರೆ ಈ ರೀತಿ ಬರೋ ಗ್ರಾಹಕರಿಗೆ ನಮ್ಮ ಮೇಲೆ ನಂಬಿಕೆ ಜಾಸ್ತಿ ಇರುತ್ತೆ. ಇಲ್ಲಿ ಆಕ್ಚುಲಿ ಗ್ರಾಹಕರೇ ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ಸ್ಗಳಾಗ್ತಾರೆ. ಫೈನಲಿ ನಮ್ಮ ಮ್ಯಾಪ್ನ ಮೂರನೇ ಮತ್ತು ಕೊನೆಯ ದಾರಿಗೆ ಬರೋಣ. ಇದು ಪಾರ್ಟ್ನರ್ಶಿಪ್ಸ್ ಮತ್ತು ಆಫ್ಲೈನ್ ಚಾನೆಲ್ಗಳ ಬಗ್ಗೆ. ಇಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಬೇರೆಯವರ ಆಡಿಯನ್ಸ್ ಮತ್ತೆ ಅವರ ಪ್ರೆಸೆನ್ಸನ್ನ ಬಳಸ್ಕೊಳ್ತೀವಿ. ಅಂದ್ರೆ ಬೇರೆ ಬ್ರ್ಯಾಂಡ್ಗಳ ಜೊತೆ ಕೊಲಾಬರೇಟ್ ಮಾಡೋದು, ಈವೆಂಟ್ಗಳಲ್ಲಿ ಭಾಗವಹಿಸೋದು ಅಥವಾ ಡಿಸ್ಟ್ರಿಬ್ಯೂಟರ್ಗಳ ಮೂಲಕ ನಮ್ಮ ಪ್ರಾಡಕ್ಟ್ ಮಾರಾಟ ಮಾಡೋದು, ಇವೆಲ್ಲ ಈ ಕ್ಯಾಟಗರಿಲಿ ಬರುತ್ತೆ. ಓಕೆ, ಈಗ ನಮ್ಮತ್ರ ಮ್ಯಾಪ್ ಇದೆ. ಆದ್ರೆ ಆ ಮ್ಯಾಪ್ನಲ್ಲಿ ಸರಿಯಾದ ದಿಕ್ಕಿನಲ್ಲಿ ಹೋಗೋಕೆ ನಮಗೊಂದು ಕಂಪಾಸ್ ಬೇಕಲ್ವಾ?
ಆ ಕಂಪಾಸ್ ಬೇರೇನೂ ಅಲ್ಲ, ಇಂಪಾರ್ಟೆಂಟ್ ಮೆಟ್ರಿಕ್ಸ್ಗಳು, ಅಂದ್ರೆ ಅಳತೆಗೋಲುಗಳು. ಇದರಲ್ಲಿ ಅತಿ ಮುಖ್ಯವಾದ ಮೆಟ್ರಿಕ್ ಅಂದ್ರೆ ಕಸ್ಟಮರ್ ಅಕ್ವಿಸಿಷನ್ ಕಾಸ್ಟ್ ಅಥವಾ ಸಿಎಸಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಒಬ್ಬ ಹೊಸ ಗ್ರಾಹಕನನ್ನ ನಮ್ಮ ಹತ್ರ ಕರ್ಕೊಂಡು ಬರೋಕೆ ನಾವು ಮಾಡುವ ಒಟ್ಟು ಖರ್ಚು ಅಷ್ಟೇ. ಇಲ್ಲಿ ಒಂದು ತುಂಬಾನೇ ಇಂಪಾರ್ಟೆಂಟ್ ವಿಷಯ ಇದೆ, ಗಮನಿಸಿ. ಸಿಪಿಎ ಮತ್ತು ಸಿಎಸಿ ನಡುವಿನ ವ್ಯತ್ಯಾಸ. ಸಿಪಿಎ ಅಂದ್ರೆ ಕಾಸ್ಟ್ ಪರ್ ಅಕ್ವಿಸಿಷನ್, ಅಂದ್ರೆ ನಮ್ಮ ಆ್ಯಪ್ ಯಾರಾದರೂ ಡೌನ್ಲೋಡ್ ಮಾಡೋಕೆ ಅಥವಾ ನಮ್ಮ ವೆಬ್ಸೈಟ್ನಲ್ಲಿ ಸೈನ್ ಅಪ್ ಮಾಡೋಕೆ ತಗುಲುವ ಖರ್ಚು. ಆದರೆ ಸಿಎಸಿ ಅಂದ್ರೆ ಕೊನೆಗೆ ನಮಗೆ ದುಡ್ಡು ಕೊಟ್ಟು ನಮ್ಮ ಪೇಯಿಂಗ್ ಕಸ್ಟಮರ್ ಆಗೋ ವ್ಯಕ್ತಿಗಾಗಿ ಆಗುವ ಖರ್ಚು. ಈ ಚಿಕ್ಕ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳೋದು ಬಿಸ್ನೆಸ್ನಲ್ಲಿ ತುಂಬಾನೇ ಕ್ರೂಷಿಯಲ್. ಇದು ಕಾಯಿನ್ನ ಇನ್ನೊಂದು ಸೈಡ್ ಇದ್ದ ಹಾಗೆ. ಒಬ್ಬ ಗ್ರಾಹಕ ತನ್ನ ಪೂರ್ತಿ ಲೈಫ್ ಟೈಮ್ನಲ್ಲಿ ನಮ್ಮ ಬಿಸ್ನೆಸ್ಗೆ ಎಷ್ಟು ರೆವೆನ್ಯೂ ತಂದ್ಕೊಡ್ಬೋದು ಅನ್ನೋದೇ ಸಿಎಲ್ವಿ, ಅಂದ್ರೆ ಕಸ್ಟಮರ್ ಲೈಫ್ ಟೈಮ್ ವ್ಯಾಲ್ಯೂ. ಒಂದು ಎಕ್ಸಾಂಪಲ್ ತಗೊಳ್ಳೋಣ ಬನ್ನಿ. ಒಬ್ಬ ಗ್ರಾಹಕನನ್ನ ಪಡೆಯೋಕೆ ನಮ್ಗೆ ನೂರ ಐವತ್ತು ಡಾಲರ್ ಖರ್ಚಾಯಿತು ಅಂತ ಅನ್ಕೊಳ್ಳಿ. ಇದೇ ನಮ್ಮ ಸಿಎಸಿ. ಆದರೆ ಅದೇ ಗ್ರಾಹಕ ತನ್ನ ಲೈಫ್ ಟೈಮಲ್ಲಿ ನಮಗೆ ಐನೂರು ಡಾಲರ್ ಆದಾಯ ತಂದುಕೊಟ್ರೆ, ಅಂದ್ರೆ ನಮ್ಮ ಸಿಎಲ್ವಿ ಐನೂರು ಡಾಲರ್ ಆಯ್ತು. ಇದರ ಅರ್ಥ ಏನು? ನಾವು ಪ್ರತಿ ಗ್ರಾಹಕನ ಮೇಲೆ ಲಾಭ ಮಾಡ್ತಿದ್ದೀವಿ. ಸಿಂಪಲ್ ರೂಲ್: ಯಾವಾಗ್ಲೂ ಸಿಎಲ್ವಿ ಸಿಎಸಿಗಿಂತ ಜಾಸ್ತಿ ಇರಬೇಕು. ಇದು ಸಕ್ಸಸ್ಫುಲ್ ಬಿಸ್ನೆಸ್ನ ಗೋಲ್ಡನ್ ರೂಲ್. ಹಾಗೆ ಇನ್ನೊಂದು ಮುಖ್ಯವಾದ ಪದ ಇದೆ, ಕನ್ವರ್ಷನ್ ರೇಟ್. ಅಂದ್ರೆ ಏನು? ನಮ್ಮ ವೆಬ್ಸೈಟ್ಗೆ ನೂರು ಜನ ಬಂದರೆ ಅವರಲ್ಲಿ ಎಷ್ಟು ಜನ ನಿಜವಾಗ್ಲೂ ಖರೀದಿ ಮಾಡ್ತಾರೆ?
ಹಾಗೆ ಇನ್ನೊಂದು ಮುಖ್ಯವಾದ ಪದ ಇದೆ, ಕನ್ವರ್ಷನ್ ರೇಟ್. ಅಂದ್ರೆ ಏನು? ನಮ್ಮ ವೆಬ್ಸೈಟ್ಗೆ ನೂರು ಜನ ಬಂದ್ರೆ ಅವರಲ್ಲಿ ಎಷ್ಟು ಜನ ನಿಜವಾಗ್ಲೂ ಖರೀದಿ ಮಾಡ್ತಾರೆ? ಈ ನಂಬರ್ ಇದೆಯಲ್ಲ, ಇದೇ ಕನ್ವರ್ಷನ್ ರೇಟ್. ಇದು ನಮ್ಮ ವೆಬ್ಸೈಟ್ಗೆ ಬರೋರನ್ನ ಕಸ್ಟಮರ್ ಆಗಿ ಕನ್ವರ್ಟ್ ಮಾಡೋ ಒಂದು ಬ್ರಿಡ್ಜ್ ಇದ್ದ ಹಾಗೆ. ಯಾವ ಚಾನೆಲಿಂದ ಬರೋ ಜನ ಹೆಚ್ಚು ಕನ್ವರ್ಟ್ ಆಗ್ತಿದ್ದಾರೆ ಅಂತ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ. ಓಕೆ, ಈಗ ನಮ್ಮ ಕೈಯಲ್ಲಿ ಮ್ಯಾಪ್ ಇದೆ, ಕಂಪ್ಯಾಸ್ ಕೂಡ ಇದೆ. ಸೊ ನಮ್ಮ ಜರ್ನಿಯನ್ನ ಹೇಗೆ ಪ್ಲಾನ್ ಮಾಡೋದು? ಬನ್ನಿ ನೋಡೋಣ. ಇದು ತುಂಬಾನೇ ಸರಳವಾದ ಒಂದು three step process. Step one, ಯಾವ ಚಾನಲ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ ಅಂತ ಡೇಟಾ ನೋಡಿ, ಅನಲೈಸ್ ಮಾಡಿ. ಸ್ಟೆಪ್ ಟು, ಯಾವುದು ಚೆನ್ನಾಗಿ ವರ್ಕ್ ಆಗ್ತಿದೆಯೋ ಅದರ ಮೇಲೆ ಡಬಲ್ ಡೌನ್ ಮಾಡಿ, ಅಂದರೆ ಹೆಚ್ಚು ಇನ್ವೆಸ್ಟ್ ಮಾಡಿ. ಸ್ಟೆಪ್ ತ್ರೀ, ಯಾವುದು ಅಷ್ಟೊಂದು ಚೆನ್ನಾಗಿಲ್ವೋ ಅದನ್ನು ನಿಲ್ಸೋಕೆ ಅಥವಾ ಬದಲಾಯಿಸೋಕೆ ಹಿಂಜರಿಬೇಡಿ. ಹಾಗೆ ಹೊಸ ಚಾನೆಲ್ಗಳನ್ನ ಟ್ರೈ ಮಾಡುವಾಗ ಸುಮ್ ಸುಮ್ಮನೆ ಮಾಡಬಾರ್ದು. ಇಲ್ಲೊಂದು ಎಕ್ಸ್ಪೆರಿಮೆಂಟೇಷನ್ ರೋಡ್ ಮ್ಯಾಪ್ ಇದೆ ನೋಡಿ. ಪ್ರತಿ ಎಕ್ಸ್ಪೆರಿಮೆಂಟ್ಗೂ ಒಂದು ನಿರ್ದಿಷ್ಟ ಬಜೆಟ್, ಒಂದು ಕ್ಲಿಯರ್ ಆದ ಗೋಲ್ ಮತ್ತೆ ಅಳತೆ ಮಾಡೋಕೆ ಮೆಟ್ರಿಕ್ಸ್, ಇದನ್ನೆಲ್ಲ ಮೊದಲೇ ಸೆಟ್ ಮಾಡ್ಕೋಬೇಕು. ಹೀಗೆ ಮಾಡಿದ್ರೆ ನಾವು ಗೆಸ್ ವರ್ಕ್ ಮಾಡೋ ಬದಲು ಡೇಟಾ ಡ್ರಿವನ್ ನಿರ್ಧಾರಗಳನ್ನ ತಗೋಬೋದು. ಸರಿ, ಈಗ ಕೊನೆಗೆ ಬರೋಣ. ಇದೆಲ್ಲವನ್ನು ಒಟ್ಟಿಗೆ ಸೇರಿಸಿ ನಮ್ಮ ಅಸಲಿ ಪ್ರಶ್ನೆಗೆ ಉತ್ತರ ಏನು ಅಂತ ನೋಡೋಣ. ಪ್ರತಿಯೊಬ್ಬ ಫೌಂಡರ್ ಕೂಡ ತಮ್ಮನ್ನ ತಾವೇ ಕೇಳ್ಕೋಬೇಕಾದ ಅಲ್ಟಿಮೇಟ್ ಪ್ರಶ್ನೆ ಇದು: ಯಾವ ಅಕ್ವಿಸಿಷನ್ ಚಾನೆಲ್ ನಮ್ಗೆ ಕಡಿಮೆ ಖರ್ಚಿನಲ್ಲಿ ಬೆಸ್ಟ್ ಕ್ವಾಲಿಟಿ ಕಸ್ಟಮರ್ಗಳನ್ನ ತಂದ್ಕೊಡುತ್ತೆ ಅನ್ನೋ ಒಂದು ಬ್ಯಾಲೆನ್ಸ್ ಸಿಗುತ್ತೆ. ಕೊನೆಯದಾಗಿ ಈ ಒಂದು ಮಾತನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಬೆಸ್ಟ್ ಚಾನೆಲ್ ಅನ್ನೋದು ಒಂದು ಡೆಸ್ಟಿನೇಷನ್ ಅಲ್ಲ, ಅದೊಂದು ಪ್ರೋಸೆಸ್. ನಿಜವಾದ ಯಶಸ್ಸಿನ ದಾರಿ ಅಂದ್ರೆ ನಿರಂತರವಾಗಿ ಟೆಸ್ಟ್ ಮಾಡೋದು, ಮೆಷರ್ ಮಾಡೋದು ಮತ್ತು ಆಪ್ಟಿಮೈಸ್ ಮಾಡ್ತಾ ಮುಂದೆ ಹೋಗೋದು. ಇದು ಒಂದು ಗಮ್ಯಸ್ಥಾನ ಅಲ್ಲ, ಇದೊಂದು ನಿರಂತರ ಪ್ರಯಾಣ.